ಹೌದು ಬಾ.
ತಮ್ಮ ಸಣ್ಣ ದೊಡ್ಡವರನ್ನ ಅರಿಯ ಏ ಭಾವದಲ್ಲಿ ಬದಲಾಗಿ ಹೋಗಲ ಹಾಳಾಗಿ ಹೋಗ್ತಾರ ಉಳಿಯದೆ ಏನು ತಿಳಿಯದೆ ಮುಂದ.
ಬೇತರ ಮುಂದ ಹೊಳೆಯಾದೆ
ಈ ಜನ್ಮ ಕಳೆದರೆ ಮತ್ತೊಮ್ಮೆ,
ಸಿಗೋದಿಲ್ಲ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ ಸಿಗುವ.
ಸಿಗುವುದಿಲ್ಲ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವ. ಏ ಪಾಯ್ದೆ ಮಾಡಿ ಕ್ವಾರ ಮರಿಯ. ಏ ಬೆಂಕಿ ತಲೆ ಒಳಗಿಟ್ಟು ಅಡವೆ ಬೇದಾರ, ಆ ಬೆಂಕಿ ನಿಮ್ಮ ಕೈಗೆ
ಸಿಗಬವರೇ
ಮೀಸಲ ಮಾಡಿ ಮಾಡಿ ಕೋರಿ ನಮ್ಮ
ತಾಯಿ ಮೀನಾಗಿ ಮೀನಾಗಿ ತಾಯಿ ಮೀನಾಗಿ
ನಮ್ಮ ತಾಯಿ ಅಕಿನೆ ಚಾಣಾಕ್ಷಿಯ.
ಗಿಯಾಗ ಗಾಗಿಯಾಗ
ಪ್ರಾಣ ಪಂಜರದಲ್ಲಿ ಒಂದ ಜೀವ
ಸಲುವಿದಂತ ಪಾಟಿ ಕೇಳಪ ಸಲುವಿದಂತ ಪಾಟಿ
ಮಾಲಕ್ತಿ ಅಕಿನೆ ಪಾಲಾಕ್ಷಿಯ.
ಗಿಯಾಗ ಗಾಗಿಯಾಗ.
ನಾನು ನೀನು ಎಂಬ ಮಾತು ಕಾಲೆ ವೇಷ ಪದರಲ್ಲಿ ಕಟ್ಟಿಕೊಳ್ಳಬಾರದು.
ಮನೆಯಲ್ಲಿ ಹೊಡೆದ ಮರೆತು ಮರವಿಗೆ ಬಿದ್ದ ಹೊರಗ ಹುಡುಗಿರಿಯಲ್ಲಿ ಸಿಗಬಹುದು. ಗಿಯಾಗ ಗಾಗಿಯಾಗ
ಮತ್ತೊಂದು ಮಾತು ಹೇಳ್ಯಾರ ನೋಡ್ತಮ್ಮ.
ಮತ್ತೇನ್ ಹೇಳ್ತಾನ್ರಿ?
ಪ್ರತಿಯೊಂದಕ್ಕೂ ಅಪ್ಪನ ದೊಡ್ಡವ, ಅವು ಬಹಳ ಕಮ್ಮಿ ಆತ್ರಿ ಅಂದ್ರೆ ಏನು, ಅಪ್ಪ ಬಹಳ ದೊಡ್ಡವ.
ಅಂತ ಹೇಳ್ತಾನೆವ. ಹೌದ್ರಿ.
ತಮ್ಮ ಅವ್ವ ಮಾಡೋ ತ್ಯಾಗಕ್ಕ ಅಪ್ಪ ಮಾಡೋ ದಗದಕ್ಕ ಬಹಳ ಫರಕ್ ಐತಿಯೋ.
ಫರಕ್ ಐತ್ರಿ ಅವ.
ಸುಮ್ಮ ಒಂದು ಮಾತು ನಿನಗಿಲ್ಲೇ ಜನರುಡಿ ಒಳಗಿಂದ ಹೇಳ್ತನು.
ಹೇಳ್ರಿ.
ಈಗ ಮನಿಯೊಳಗೊಂದು ಗಂಡ ಕೂಸ ಹುಟ್ಲಿ, ಒಂದು ಹೆಣ್ಣು ಕೂಸ ಹುಟ್ಲಿ, ಆ ಸ್ವತಃ ನೀನ ಜನ್ಮ ಕೊಟ್ಟಿರುವಂತ ನಿನ್ನ ಮಗನ ಮಾರಿ ನೀನ ನೋಡ್ಬೇಕಾದ್ರ ಡೈರೆಕ್ಟ್ ಬಂದ ಮಾರಿ ನೋಡು ತಾಕತ್ ನಿಮ್ಮ ಅಪ್ಪಗಿರಂಗಿಲ್ಲ.
ಹೌದು ಹೌದ್ರಿ. ಹೌದ್ರಲ್ಲ. ಏನ್ ಮಾಡ್ತಾನ್ರಿ? ಹೌದು ಹೌದ್ರಿ.
ಅದು ಹೆಂಗ?
ಹೆಂಗ್ರಿ?
ಮನಿ ಒಳಗ ಗಂಡ ಕೂಸು ಹುಟ್ಟಿತಂದ್ರ ಇವ ಅಪ್ಪ ಏನ್ ಮಾಡ್ತಾನ?
ಏನ್ ಮಾಡ್ತಾನ್ರಿ?
ಮೊದಲ ಹುಟ್ಟಿರುವಂತ ತಾರೀಖ, ತಿಂಗಳ, ಟೈಮ, ದಿವಸ ಎಲ್ಲ ಬರೆದಿಟ್ಟುಕೊಂಡೆ ಮೊದಲ ಪಂಡಿತರ ಹತ್ಯಾಕ ಹೋಗ್ತಾನ ತಮ್ಮ.
ಹೌದ್ರಿ. ಇಟ್ಕೊಂಡು ಹೌದ್ರಿ, ಹೋಗ್ತಾರ್ರಿ.
ಎದಕ್ಕ?
ಯಾಕ್ರಿ?
ನನ್ನ ಮಗನ ಮಾರಿ ನೋಡ್ಬೇಕಂತೀನಿ, ನನ್ನ ಮ್ಯಾಲದು ಏನ್ರೆ ಪೀಡಾ ಬಂದತಿ ನೋಡ್ರಿ ಪಂಡಿತ್ರ.
ಹೌದು ಅಂತ ಕೇಳ್ತಾನ್ರಿ.
ಇವ ಅಪ್ಪ ನನ್ನ ಮ್ಯಾಲದು ಏನ್ರೆ ಪೀಡಾ ಬಂದತಿ ಅಂತ ಹೇಳಿ ಕೇಳಿದಾಗ ಅವಾಗ ಪಂಚಾಂಗ ತೆಗೆದ ಪಂಡಿತ್ ಹೇಳ್ತಾನ,
ಹೌದು ಹೌದ್ರಿ. ಆವಾಗ ಏನಾಯ್ತ್ರಿ? ಏನಂತ ಹೇಳ್ತಾನ್ರಿ ಅವ?
ತಮ್ಮ ಜನ್ಮ ಕುಂಡ್ಲಿ ಒಳಗೆಲ್ಲ ಚಲೋ ಐತಿ, ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ, ಇವ ದೊಡ್ಡ ಮುಂದೆ ಬಹಳ ದೊಡ್ಡ ಮನುಷ್ಯ ಆಗ್ತಾನ ಖರೆ.
ಹೌದು.
ಈಗ ಸದ್ಯಕ್ಕ ನಿನ್ನ ಮ್ಯಾಲ ನಿನ್ನ ಮಗನ 3 ತಿಂಗಳ ಪೀಡಾ ಬಂದೈತಿ.
ಹ ಬಂದೈತ್ರಿ ಪೀಡ.
ನಿನ್ನ ಮಗಂದ ನಿನ್ನ ಮ್ಯಾಲ 3 ತಿಂಗಳ ಪೀಡಾ ಬಂದತಿ.
ಹೌದು. ಹೌದು
3 ತಿಂಗಳ ಆದ ಬಳಕ ನಿನ್ನ ಮಗನ ಮಾರಿ ನೋಡ.
ಹೌದು ಹೌದ್ರಿ.
3 ತಿಂಗಳ ತಕ ನಿನ್ನ ಮಗನ ಮಾರಿ ನೀ ನೋಡ್ಬೇಡ.
ನೋಡ್ಬೇಡ ಅಂತ ಹೇಳ್ತಾರ್ರಿ.
ಪಂಡಿತ 3 ತಿಂಗಳ ಮಗನ ಮಾರಿ ನೋಡ್ಬೇಡ ಅಂದಾಗ ಇವ ಮದರಿ ಅಪ್ಪ ನಾ ಮಗನ ಮಾರಿ ನೋಡ್ರಿ ಎಲ್ಲ ಸತ್ತು ಗಿತ್ತನ ಹೇಳಿ 3 ತಿಂಗಳ ಬಿಟ್ಟು ಇವ ಮಾರಿ ನೋಡ್ತಾನ ಮಗಂದ.
ಹೌದ್ರಿ. ಹೌದು ಹೌದು ಹೌದ್ರಿ.
ಇವಂಗ ಪೀಡಾ ಬಂದೈತ ಇವ 3 ತಿಂಗಳು ನೋಡುದ್ ಬಿಟ್ಟ ಅಪ್ಪ.
ಹೌದು ಹೌದ್ರಿ.
ಮತ್ತ ಅವಾಗ ಪೀಡಾ ಬಂದೈತ ಆಕಿನೂ 3 ತಿಂಗಳು ಬಿಟ್ರೆ ಇವ ಮದರಿ ಅಣ್ಣ ಬರ್ತಿದ್ದನ ಹಾಡ್ಲಕ್ ಮಾಸ್ಯಾಳದಾಗ.
ಬರ್ತಿದ್ದಿಲ್ರಿ.
ಇವ್ರ 3 ಮಂದಿ ಗೋರಿ ಮ್ಯಾಗ ಸಣ್ಣ ಆಗಿ ಕರಿಕಿ ಬೆಳಿತೈತಿ ಅನಕ.
ಬೆಳಿತಿದ್ರಲ್ಲ.
ನಿನಗ ಪೀಡಾ ಬಂದೈತಿ ನೀ ಬಿಟ್ಟಿ,
ಬಿಟ್ಟಿದಿ
ಹೌದ್.
ಆಕಿಗೆ ಪೀಡಾ ಬಂದೈತಿ ಅಕ್ಕಿ ಬಿಟ್ರ.
ಅಕ್ಕಿನೂ ಬಿಟ್ಟು ಬಿಡದಿತ್ತು ಸಡಿತಿದ್ದ ಮಗ ಅಲ್ಲೇ ಬಾಯ್ ಪುಷ್ ಪುಷ್ ಪುಷ್.
ಇಲ್ಲಿ ಹೆಂಗ್ ಬರ್ತಿತ್ತಮ್ಮ ಹಾಡ್ಲಾಕ?
ಅದಕ್ಕ ಹೇಳಿ ನಿನಗ ಜನ್ಮ ಕೊಟ್ಟ ತಾಯಿ ನಾಳೆ ನನ್ನ ಅಣ್ಣ ನನ್ನ ಮಗ ನನ್ನ ನೋಡ್ತಾನಂತ ನಿನಗ ಜನ್ಮ ಕೊಟ್ಟಿಲ್ಲ.
ಹಾ ಇಲ್ಲ,
ತನ್ನ ಜೀವದ ಹಂಗ ಹರಿದ ಜನ್ಮ ಕೊಡ್ತದ ಒಂದ ತಾಯಿ.
ತಾಯಿದು ಹೊಡೆದು ತಾಯಿ ಹೊಡೆದು ಇಲ್ಲ.
ಆದ್ರೆ ನಿಮ್ಮ ಅಪ್ಪಗೆ ಬಂದೈತಿ ಅನ್ನೋದು ಇಲ್ಲ.
ಅದಕ್ಕೆ ಅಂದಾರ
ನಿನಗ ಬರೇ ಬಿತ್ತುದಟ್ಟ ಗೊತ್ತೈತಿ, ಬಿತ್ತಿದ ಬೀಜ ತಗೊಂಡ ಬೆಳಿ ಹೆಂಗ ಮಾಡೋದ ತಾಯಿಗೆ ಅಟ್ಟ ಗೊತ್ತದ.
ತಾಯಿಗೆ ಗೊತ್ತದ, ತಾಯಿಗೆ ಗೊತ್ತದ.
ಹೌದು ಹೌದ್ರಿ.
ನಿನಗೇನು ಗೊತ್ತಾಗೋದೈತಿ ತಗದ?
ನೀ ಏನು ಬರೇ
ಅದಕ್ಕ ಎಲ್ಲ ನಾ ಮಾಡೇನೇನು ಅನ್ನಿಂದ ಆಗೈತಿ, ಏನು ಮಾಡಿದಿ?
ಏನ್ ಮಾಡಿದಿ?
ಮಾಡ್ಲಕ್ ಬರಂಗಿಲ್ಲ, ನೀನು ಒಬ್ಬನ ಕೈಲಿ ಆಗಂಗಿಲ್ಲ ಅಂತ ಹೇಳಿ ತಿರ್ಕೊಂಡ 10 ಮನಿ ಹರಿಕೆ ಹಾಕಿ ಬಂದದಿ.
ಎಲ್ಲರೂ ಮಾಡ್ತಾನ ಹರಕಿ ತಿರ್ತಿರಿಗೆ
ಹೌದು ಹೌದ್ರಿ.
ತಿರುಗಿ ಒಂದ ತವಂದಲ್ಲಿ ಅಲ್ಲ, ಇದು
ಒಂದೇ ತಾವಲೆಲ್ಲ.
ಬ್ರಹ್ಮಾಂಡ.
ನಾನು ಒಬ್ಬನ ಕೈಲಿ ಏನು ಆಗಂಗಿಲ್ಲ ಅಂತೇಳಿ ಇವ ಬಹಿರಂಗದೊಳಗ 10 ಮನಿ ಹರಿಕೆ ಹಾಕಿದ.
ಹಾಕ್ಯಾನ ಅಲ್ಲಿ ಆದ್ರು
ಇನ್ನು ಅಂತರಂಗದೊಳಗೆ 84 ಲಕ್ಷ ಮನಿ ಎಲ್ಲ ತಿರುಗಿ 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 ಹರಿಕೆ ಹಾಕಿ ಬಂದ ಶ್ರೇಷ್ಠವಾದ ಮಾನವನ ಜನ್ಮಕ್ಕೆ ಬಂದ ನಿತ್ತದಿ ನಿನ್ನ ಜೀವಾತ್ಮ.
ಬಂದು ನಿನ್ನ ಜೀವಾತ್ಮ. ಹೌದು
ಅಲ್ಲಿ ಅಂತಾವ ಹರಿಕೆ ಹಾಕ್ಯಾನ, ನೀ ಎಟ್ಟೋತು ತಮ್ಮ ಹರಿಕೆ ಹಾಕೋದ?
ಹೌದು, ಖರೆ ಅದ ಮಾತ.
ಅದಕ್ಕ ಮಾಯಿ ನಾನವನು ಬಿಟ್ಟಿಲ್ಲ.
ಹಾ. ಅದಕ್ಕ
ಹೌದು ಹೌದ್ರಿ.
ನಾನವನು ತಗೊಂಡು ಒದ್ದಾಡ್ಸ್ಕೊಂಡು ಬಿಟ್ಟತ್ತಿದ ಮಾಯಿ.
ಅದು
ಸಂಸಾರ ಸುಖ ಸಾಕಂತ ಸಾಧು ವೇಷ ತೊಟ್ಟ ಸುಡಗಾಡು ಸೇರು ಸೈತಿದ ಮಾಯಿ ಬೆನ್ನ ಬಿಡಂಗಿಲ್ಲ.
ತೊಟ್ಟ ಬೆಟ್ಟಿಲ್ಲ ಬೆಟ್ಟಿಲ್ಲ.
ತಮ್ಮ, ಇನ್ನೊಂದು ಮಾತು ಹೇಳ್ರವ್ರು, ಸಾಧು ಸತ್ಪುರುಷರೇ, ಸಾಧು ಇದರ ಅರ್ಥ ಏನು?
ಹಾ. ಮತ್ತೇನವ? ಸಾಧು ಸತ್ಪುರುಷರು ಎದಕ್ಕತ್ತಾರಿ? ಕ್ಯಾವಿ ಹಾಕನ ಸಾಧು ಆದೇವ್ ನಾವು.
ಹಂಗಿಲ್ಲ.
ಹಾ, ಸಂಸಾರ ಸಾಕಾಯ್ತಾರ ತರ ಒಂದ್ 2 ರೂಪಾಯಿ ಕೊಟ್ಟು ಬಣ್ಣ ತಂದು ಕೊಟ್ಟು ಬಿಡು.
ಹಾ,
ನಿಂದ ಸಾಧು ಬ್ಯಾರೆ.
ಏ ನೀ ಮಾಡುದು ಡಾಂಬಿಕ, ನೀ ಹೇಳತ್ತಿಲ್ಲ, ಇದು ಡಾಂಬಿಕ.
ಹಾ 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 ಇದು ಡಾಂಬಿಕತ್ತೀರಿ.
ಸಾಧು ಒಳಗ ಅರ್ಥ ಐತಿ ಮಾತಿನಾಗ, ಸಣ್ಣ ಮಾತಲ್ಲ.
ಯಾರಿಗೆ ಅನ್ಬೇಕವ? ಎಂತದ ವಾರ್ತಾ?
ಸ ಅಂದ್ರ ಏನು?
ಏನು ಏನು ಸಾ ಅಂದ್ರೆ ಆರು ಗುಣಗಳು.
ಆರು ಗುಣಗಳು: ಕಾಮ, ಕ್ರೋಧ, ಲೋಭ, ಮದ, ಮತ್ಸರ್ಯ.
ಹ, ಕ್ರೋಧ, ಲೋಭ, ಮದ, ಮಚ್ಚರಿ.
ಈ ಆರು ಗುಣಗಳ ಮುಂದ ಧೂ ಅಂತ ಹೇಳ್ಕೊಟ್ಟಾನ.
ಹಾ ಹಾ ಏನ್ ಮಾಡ್ಬೇಕು? ಅದು ಹೆಂಗವ?
ಧೂ ಅಂದ್ರೆ ಏನು?
ಏನು?
ಮರಾಠಿ ಒಳಗ ಧೂ ಅನ್ನೋದಂದ್ರ ತೊಳಿಬೇಕು ಅಂದಂಗ ಅದ್ರ ಅರ್ಥ.
ಹಾ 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 ತೊಳಿಬೇಕ್ರಿ
ಸಾಧು ಅಂದ್ರ ಆರು ಗುಣಗಳನ್ನ ತೊಳೆದವ ಮಾತ್ರ ಸಾಧು.
ಅವನಿಗೆ. ಏನು ತೊಳೆ ಬಿಡ್ತಕ್ಕ ಬಾರಿ ಎತ್ತಿದ ಕೈ ನಾವು ತೊಳೆ ಅಂದ್ರೆ ತೊಳೆದೇ ಬಿಡ್ತೀನಿ.
ಹೆಂಗ?
ಮಂದಿ
ಏನು ರೊಕ್ಕ ಹತ್ತಲ್ಲ, ರೂಪಾಯಿ ಹತ್ತಲ್ಲ, ಏನು ಹತ್ತಲ್ಲ.
ಹಾ
ಹಾ
ಬರೇ 1 ರೂಪಾಯಿ ಕೊಡ್ತೀನಿ, ಕಿರಾಣಿ ಅಂಗಡಿಗೆ ಹೋಗ್ತೀನಿ, ನಿರ್ಮಾಪ ಪುಡಿ ತರ್ತೀನಿ, ಚರಿಗೆ ಹಾಕಿ ಕೊಡ್ತಾ ಕೊಡ್ ಬಾಯಿಲೆ ಕೊಂಡೆ ಬಬ್ಬ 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 ಬರ್ ಬಬ್ಬ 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 ಬರ್
ತರ್ತಿ. ಹಾ, ಸಾವ್ಕಾಸ.
ನೀ ತಮ್ಮ
ಸ್ವಚ್ಛ
ಎಲ್ಲರಿ ಅವು ಜಿಗತ್ ಸತ್ತಾನಂತ
ಹಂಗಲ್ಲ, ನೀ ಹೊರಗಿನ ನಿರ್ಮಕ ಹೊರಗಿನ ಸಾಬಾನಕ ಹಚ್ಚಿ ತೊಳೆದ್ರ ಸ್ವಚ್ಛ ಆಗಲ್ಲೋ.
ಸ್ವಚ್ಛ ತೊಳೆದು ಬಿಡ್ತೀನಿ. ಮತ್ತೆ ನೀನೇ ಅಂದಿಲ್ಲ ಸ್ವಚ್ಛ ತೊಳಿ ಅಂದಿಲ್ಲ,
ಒಳಗಿಂದ.
ಹಂಗಿಲ್ಲ, ಹೊರಗಿನ ನಿರ್ಮ ಕೊಡೋದು ಅದೇ ಮತ್ತೆ ಎಲ್ರಿ ಹೋಗಿ ಮನ್ಯಾಗ ಇವ್ರಿಗೆ ಕುಡಿಸಿ ಮತ್ತೆ ಸತ್ತ ಹೋಗ್ತಾರ ಇವ್ರು.
ಮತ್ತೆ ಹ್ಯಾಂಗ? ಏ ಮೊದಲು ನಾ ಚೆಕ್ ಮಾಡ್ತೀನಿ.
ಜುಲಾಬ್ ಆಗ್ಲಕ್ ಚಾಲೂ ಮಾಡ್ತೈತಿ ಅದು.
ಹೌದು ಹೌದ್ರಿ,
ಹಾ ಹಾ ಹಾ
ಹೊರಗಿನ ನಿರ್ಮಾ ತಗೊಂಡ ಗಾಂವ್ ಮಾಡಿ 1 ಲೀಟರ್ ನೀರ್ನ್ಯಾಗ ಹಾಕಿ ಕುಡಿದ್ರ ತೊಳ್ಕೊಂಡ್ರ ಹಂಗ ಅಲ್ಲ, ನಿನ್ನ ಜ್ಞಾನ ಅನ್ನುವಂಥದ್ರಲ್ಲೇ ತೊಳಿಬೇಕಾಗ್ಯದ.
ಹಾ ಹೆಂಗವ ಹಿಂಗಂತೀರಿ?
ಹಾ, ಜ್ಞಾನ ಅನ್ನುವಂಥದ್ದು, ಜ್ಞಾನ ಅನ್ನುವಂಥದ್ರಲ್ಲಿ ತಮ್ಮ ಅಜ್ಞಾನ ಅನ್ನುವಂಥದ್ದು ಓಡಿಸ್ಬೇಕಾಗೈತಿ.
ಏ ಅದು
ಅದಕ್ಕೆ ಯಾವ ಸಾಬಾನ ನಿರ್ಮ ಬೇಕಾಗಿಲ್ಲ,
ಹೌದೌದು, ಖರಿ ಅದಾವ ಮಾತು. ಹೌದು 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 ಹೌದು.
ಇಲ್ಲೇ ಐತಿ ಒಳಗ ಅರು ಮಾಡ್ಕೊಳ್ಳೋದ.
ಹಿಂಗದ ನಾ ತೊಳೆಯೋದಂದ್ರೆ ಅದೇ ಮಾಡಿದ್ನವ.
ಹೌದು ಹೌದು.
ನೀ ಮತ್ತೆ ಹೋಗ ಬಿಡ್ ನೀ ಹಂಗ್ಯಾಂಗ.
ಹಾ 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 ಖರಿ ಅದವ.
ಅದಕ್ಕೆ ಹಂಗೇನ್ ಇರಂಗಿಲ್ಲ ತಮ್ಮ. ಅದಕ್ಕೆ ಈ ಸಾಧು ಆಗಬೇಕಾದ್ರೂ ಕ್ಯಾಮೇರಿ ಬರೀ ಮೈ ಮೇಲೆ ಬೇಕಲ್ಲ, ಅದು ಹೆಣ್ಣಿನ
ಹೇ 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 ಖರಿ ಅದವ.
ಬೇಕಾಗಿಲ್ಲ.
ಸ್ವರೂಪದ, ಅದು ನಾನು ಅವ್ರಿಗೆ ಬಿಟ್ಟಪ್ಪಿಲ್ಲ.
ಹಾ ಬೆಟ್ಟಿಲ್ಲ.
ಇದೊಂದು ನಿನ್ನ ಸಾಧು ಸತ್ಪುರುಷರ ಯೋಗಿ ಋಷಿಗಳ ಸತ್ತ ಸತ್ತ ಹೋಗ್ಯಾರ, ಆದ್ರ ಭೂಮಿ ಸತ್ತ ಹುಟ್ಟಿದೇನೋ.
ಹಾ ಖರಿ ಅದವ. ಹಾ ಇಲ್ಲ
ಇಲ್ಲ.
ಅಮರವಾಗಿದ್ದಕ್ಕಿದ ಆಕಿಗೆ ಸಾವ ಇಲ್ಲ, ನಿನಗೆ ಸಾವೈತಿ, ಅಕ್ಕಿಗೆ ಸಾವಿಲ್ಲ.
ಇಲ್ಲ ಖರಿ ಅದ. ಹಾ
ಚಲೋ ಇದ್ದ ಮಗಾನು ನನ್ನವನೇ, ಕೆಟ್ಟಿದ್ದ ಮಗಾನು ನನ್ನವನ, ರೋಗಿದ್ದ ಮಗಾನು ನನ್ನವನ, ರೋಗ ಇರ್ಲಾರ್ದವನು ನನ್ನವನ.
ನನ್ನವನೇ
ನೀ ಚಲೋ ಕೆಟ್ಟ ಮಾಡ್ರು ಕರ್ಕೊಳಕಿನೂ ಆಕಿನ, ನೀ ಕೆಟ್ಟ ಕೆಲಸ ಮಾಡ್ರು ಕರ್ಕೊಳ್ಳೋಕಿನ ಆಕಿನ.
ನನ್ನವನೇ ನನ್ನವನೇ. ಹಾ ತಾಯಿ ಹೌದು,
ನೀ ಭೇದ ಮಾಡ್ತೀಯತ್ತ ನನ್ನ ತಾಯಿ ಭೂಮಿ ತಾಯಿ ಯಾರಿಗೆ ಭೇದ ಮಾಡಿಲ್ಲ.
ಭೇದ ಮಾಡಿಲ್ಲವ, ಮಾಡಿಲ್ಲ.
ಜರ್ಕರ್ ಅಕ್ಕಿ ಭೇದ ಮಾಡಿಲ್ಲ ಅಂದ್ರೆ ನೀನು ಬುರ್ಲಿ ಮರಿಗತ್ಲೆ ಅಂತರ್ ನಿಂದಿರ್ಬೇಕಾಗ್ತತಿ, ಆಕಿ ನಿನ್ನ ಕರ್ಕೊಳ್ಳಂಗಿಲ್ಲ.
ಹೇ ಹೇ ಹೌದು ಖರಿ ಅದ. ಹಾ.
ನಡಿ.
ಹಾದಿಯೊಳಗೆ ಮೂರ ಹಾದಿಗಳ ಏ ಶೋಧ ಮಾಡಿ ನೋಡಿ ಕೊರ.
ಕೊರೋನಿ ಆ
ಏ ಸದಾ ಭಾವದಲ್ಲಿ ದಿಗಂಬರ ಇರುವುದಿಲ್ಲ ಅವ ಭವ
ಇರಬೇಕು ಭವಭಾರಿಯ ಜಿಯಾಗ ಗಾಗಿಯಾಗ
ಸದಾ ಭಾವದಲ್ಲಿ
ದಿಗಂಬರ ಇರಬೇಕು ಇರುವುದಿಲ್ಲ ಭವಭಾರಿ ವಾರಿಯಾಗಿಯಾಗ ಗಾಗಿಯಾಗ.
ಕೇಳುತ್ತೀರವ
ಶಾಂತಿ ಸರೋಹಿತ ಬುದ್ಧಿಗಾದಿ
ಏನಾಯ್ತು?
ಏ ರೀತಿ ನೀತಿಯು ಅಶುದ್ಧ ಹಾದಿ. ಏ ಹಾದಿ ತಿಳಿಯದೆ
ವಾದ
ವಿಶ್ವದ್ರೋಹಿ ಅವನೇ.
ತಿರವಾರಿಯಾಗಿಯಾಗ ಗಾಗಿಯಾಗ
ಬಾಳ ಜನ್ಮದ ಪುಣ್ಯ ಬೇಕು
ತಿಳಿಯೋದಕ ತಿಳಿಯೋದಕ ಅವರ ತಿಳಿಯೋದಕ.
ಇದನ್ನೆಲ್ಲ ನಾವು ಅಳೆಯುವುದಕ್ಕ.
ಗಾಗಿಯಾಗ ಗಾಗಿಯಾಗ
ತಿಳಿದಳಿದು ಉಳಿದು ಮನ ಮೈಲಿಗೆ ಹೊಳೆಯದರ ಎಳಿಸಬೇಕು ಮೋಕ್ಯ.
ಗಾಗಿಯಾಗ ಗಾಗಿಯಾಗ.
ಕಂದ ರಾಜ ಕಾಸೀಮ ಈ ಜನ್ಮ ವ್ಯರ್ಥ ನೀನು ಕಳಿಬಾರ. ಅದಕ್ಕೆ ಏನ್ ಹೇಳ್ಯಾರಪ್ಪ ಖ್ಯಾಲಿ ಒಳಗ?
ಮತ್ರಿ
ಶ್ರೀ ಗಣನಾಯಕ ಸದಾ ನಿಮ್ಮ ಸೇವಕ, ಪಾರ್ವತಿ ಲಗ್ನಕ್ಕ ಬಂದವನು ನೀನೇ.
ಸೇವಕ, ಹಾ ಬಂದವನು ನೀನೇ.
ಅಂದ್ರೆ ಏನು?
ಹಾ
ಪಾರ್ವತಿ
ಹಾ ಹಾಕ್ ಹಾಕ್ ಸರಿ,
ಲಗ್ನಕ್ಕ ಬಂದವದಿ ನೀನು ಅಂತ ಹೇಳತ್ತಾರ.
ಹೌದಲ್ರಿ?
ಹೆಸರೇನ್ರಿನ?
ಮಲ್ಲಪ್ಪಣ್ಣ. ಅದೇ ರೀತಿಯಾಗಿ ಯಾವ ನಮ್ಮ ಅಣ್ಣನ ಸ್ವರೂಪಿ ಆದಂಥವ್ರು ಮಲ್ಲಪ್ಪಣ್ಣ ಅವರು ಸನಮಗೊಂಡ ಸಾಕಿ ನಮ್ಮ ಮಾಶಾಳ ಗ್ರಾಮದವರು.
ಹೌದು.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೇನೆ ಬೇಡ, ಕೈಲಾಸದೊಳಗ ಕಟ್ಟಿಟ್ಟ ಬುತ್ತಿ ತಿಳ್ಕೊಂಡ ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕೊಟ್ಟಾರ, ಒಂದು ಪುಷ್ಪದ ಮಾಲೆ ಕೊಟ್ಟಾರ. ತಾಯಿ ಚೌಡೇಶ್ವರಿ ಆಗಲಿ, ಕಾಳಿಕಾದೇವಿ ಆಗಲಿ, ಅವರು ಮಾಡುವಂತ ಕಾರ್ಯದೊಳಗಾಗ್ಲಿ ಕಾಯಕದೊಳಗಾಗ್ಲಿ ಅಷ್ಟ ಐಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಈ ಹಣವನ್ನಾಗ್ಲಿ ಪುಷ್ಪದ ಮಾಲೆ ಆಗಲಿ ಸ್ವೀಕಾರ ಮಾಡ್ತೀನಿ, ಮನ್ನಿಸ್ತಕ್ಕದ್ದು.
ಅದು ಹೌದು.
ಹೋಳಿಗೆ ಏನಾಯ್ತ್ರಿ?
ಅದಕ್ಕ ತಮ್ಮ ಪಾರ್ವತಿ ಲಗ್ನಕ್ಕೆ ಬಂದಾನವ ಅಂತ ಹೇಳ್ತಾರಂದ್ರ ಬಂತ ಪಾರ್ವತಿ ಲಗ್ನಕ್ಕೆ ಬಂದಾನಂದ್ರ ಪಾರ್ವತಿಕಿಂತ ಮೊದಲು ಹುಟ್ಟಿದವ ಆದಂಗ ಆತ್ಲ.
ಹೌದು ಹೌದ್ರಿ.
ಪಾರ್ವತಿಕಿಂತ ಮೊದಲು ಹುಟ್ಟಿದವ ಅದಾನಂದ್ರ ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ತಯಾರ ಮಾಡಿಟ್ಟಿದ್ದು ಮಂಗಲ ಮೂರ್ತಿ.
ಹಾ ಹೌದ್ರಿ.
ಯಾವಾಗ ಮೊದಲು ಮಂಗಲ ಮೂರ್ತಿ ಇದ್ದಿ, ಆಮ್ಯಾಲ ಆನಿ ರುಂಡ ಹಚ್ಚಿದ ಬಳಕ ಗಣಗಳ ಪತಿ ಗಣಪತಿ ಆನಿ ರುಂಡ ಹಚ್ಚಿದ ಬಳಕ ಆದಿ.
ಯಾವಾಗ್ರಿ? ಹೌದ್ರಿ. ಹೌದ್ರಿ.
ಅದಕ್ಕೆ ನಾವೊಂದು ಮಾತು ಕೇಳ್ತೀನ್ರಿ, ಆನಿ ರುಂಡ ಹಚ್ಚಿದ ಬಳಕ ಗಣಪತಿ ಆಗಿ ಅಂದ್ರ ಯಾವ ಪರಮಾತ್ಮ ತನ್ನ ತ್ರಿಶೂಲಕ್ಕೆ ಆಜ್ಞೆ ಮಾಡಿದ, ಶಿರಾ ಒತ್ತಾಟಿ ದಡ ಒತ್ತಾಟಿ ಮಾಡಿ ಒಗದಾಗ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳ್ದ.
ಕೇಳ್ರಿ ಅವ್ರಿಗೆ. ಹೌದ್ರಿ. ಹೌದ್ರಿವ. ಏನಂತ ಹೇಳ್ತಾನ್ರಿ?
ಏನಂತ ಹೇಳಿ, ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನಕೊಂಡಿರುವಂತ ಪ್ರಾಣಿ ರುಂಡ ತಂದಸ್ರಿ ಅಂದ್ರ ಅವ ಆಣಿ ರುಂಡ ಅಂದಿಲ್ಲ, ಒಟ್ಟ ಪ್ರಾಣಿ.
ಹಾ ಹೌದು ಹೌದ್ರಿ. ಪ್ರಾಣಿ ಅಂದರು.
ಅದಕ್ಕೆ ನನಗೆ ಸಂಶಯ ಬರ್ತದರಿ, ಉತ್ತರ ದಿಕ್ಕಿಗೆ ಹೋದ್ರ ಅಡಿವಿ ಯಾರೇನದ ಬರೀ ಆನೆ ಅಟ್ಟ ಇದ್ದು ಅನ,
ಏನ್ರಿವ? ಹೌದು.
ಆನೆ ಹೆಂಗಿರ್ತಾವ್ರಿ ಎಲ್ಲ?
ನಾಯಿ ಇದ್ದು, ನರಿ ಇದ್ದು, ಹುಲಿ ಇದ್ದು, ಕರಡಿದ್ದು, ಜಿಂಕಿದ್ದು, ಒಂಟಿದ್ದು, ಚಿರುತಿದ್ದು,
ಅದು
ಹೌದು.
ರಗಡ ಪ್ರಾಣಿ ಇತ್ತು.
ಏ ರಗಡಿದ್ವಲ್ರಿ ಪ್ರಾಣಿ.
ಆನಿ ರುಂಡನ ತಂದ ಇದರ ದಂಡಕ್ಕೆ ಹಚ್ಚಬೇಕಾದ್ರ ಆನಿ ರುಂಡಕ ಮಂಗಳ ಮೂರ್ತಿ ದಂಡಕ ಏನ್ ಹಿಂದಕಿನ ಜನ್ಮದಾಗದು ಏನ್ರ ಲಿಂಕ್ ಐತೇನೋ?
ಕಾರಣ ಏನ ಏನ್ ಋಣಗಿಣ ಇತ್ತು, ಏನ್ ಕುಡೋದು ತೊಳೆದಿತ್ತು
ಋಣ ಗಿಣ ಇತ್ತು, ಕುಡು ತಗೊಳದ್ ಬಾಕಿ ಇತ್ತು, ನಂದ ನೀ ತಗೋ ನಿಂದ ನನಗ್ ಕೊಡತ್ತೇವೆ ಕಡಬಾಡಿಗೆ ಅದು ಮಾಡಿದ್ರಿ.
ಏನ್ ಸಂಬಂಧ ಇತ್ತು?
ಮಾಡಿದ್ರು ಇಬ್ರು.
ಅಡಿವ್ಯಾರ್ಯಾರೊಳಗ ಆನೆ ಅಟ್ಟ ಇರ್ತಾವೇನೋ?
ಎಲ್ಲ ಪ್ರಾಣಿ ಅದಾವಲ್ರಿ.
ನಾನಾ ತರ ಪ್ರಾಣಿ ಇದ್ದು, ನಾಯಿ ಇದ್ದು, ನರಿ ಇದ್ದು, ಚಿಗುರಿದ್ದು, ಜಿಂಕಿದ್ದು, ಚಿರುತಿದ್ದು, ಒಂಟಿದ್ದು, ಟಗರಿದ್ದು, ಹತ್ತೂರ್ದೆಲ್ಲ ಹಚ್ಚೋದ್ ಬಿಟ್ಟು ಆನಿದ ಏನ ಕಾರಣಕ್ಕೆ ಹಚ್ಚಿದಿ?
ಹಾ ಮತ್ತೊಂದು. ಹಾ ಹಾ ಬೆಟ್ಟಾನ. ಹಾ
ಆನಿ ರುಂಡನ ಹಚ್ಚಬೇಕಾದ್ರ ಇದ್ರ ತಾತ್ಪರ್ಯ ಏನು?
ಇದ್ರ ತಾರತಮ್ಯ ಏನು ಹೇಳ್ತಾರ ನೋಡ ಮುಂದೆ ಇದ್ದಾಗ
ಏನ್ ಕಾರಣಕ್ಕೆ ಆನಿದ ಹಚ್ಚಿದಿ? ಶಾನೆ ಬಾಳದರಿ,
ಬರಬ್ರಿ.
ಶಾಣೆ ಅದಾರ ಅವರು,
ಇಷ್ಟ ಕೇಳೋಣ್ರಿ, ಬಹಳ ಬೇಡ.
ಬ್ಯಾಡ.
ಜ್ಞಾನಿಗಳು ಅದಾರ.
ಅದಕ್ಕ ತಮ್ಮ ನಡಿಲಿ.
ಹೋಲ್ರಿ.
ದೇವಿಯ ನಿನ್ನ ನಂಬಿಯ ಧನ್ಯೇ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ, ಜಗದಂಬ ನಿನ್ನ ನಂಬಿ, ಅಯ್ಯ ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ಶಕ್ತಿಯ ನಿನ್ನ ನಂಬಿ ಧನ್ಯಳಾದೇನ.
ಶ್ರೀ ಓಂಕಾರಿಯೇ ವಿಮಲ ವೆಂಕರಿಯೇ, ಶ್ರೀ ಓಂಕಾರಿಯೇ ವಿಮಲ ವೆಂಕರಿಯೇ, ಶಂಕರಿ ನಿನ್ನ ನಂಬಿ ಧನ್ಯಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ, ಏ ಅಂಬ ನಿನ್ನ ನಂಬಿ, ಏ ಶಕ್ತಿ ನಿನ್ನ ನಂಬಿ ಧನ್ಯಳಾದೇನ. ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ, ಏ ತಾಯಿಯ, ಏ ಲಕ್ಷ್ಮಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ಅಂಬ ನಿನ್ನ ನಂಬಿ ಧನ್ಯಳಾದೇನ.
ಕಾಂಬ ಮೃಡಾಣಿಯೇ ಶಾಂಭವಿ ಗುಣಮಣಿ, ಕಾಂಬ ಮೃಡಾಣಿಯೇ ಶಾಂಭವಿ ಗುಣಮಣಿ, ಏ ರಂಬಿಯ ನಿನ್ನ ನಂಬಿ ಧನ್ಯಳಾದೇನ, ರಂಬಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ಶಕ್ತಿಯ ನಿನ್ನ ನಂಬಿ ಧನ್ಯಳಾದೇನ.
ತಮ್ಮ, ನಮ್ಮ ಹೆಣ್ಣು ದೇವರಿಗೆ ಒಂದೊಂದು ಹೆಸರು ಬಂದವು.
ಹೌದು, ಹೌದ್ರಿ.
ಏನಂತೇಳಿ?
ಏನಂತೀವ?
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಒಂದನೇ ಹೆಸರು.
ಹೌದು. ಹೌದು.
ಹೌದ್ರಿ.
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಹೆಸರು ಬತ್ತ.
ಹಾ. ಎರಡು ಬಂದವ್ರಿ.
ಚಂಡಮುಂಡ ದೈತ್ಯನ ಹೊಡೆದ ಚಾಮುಂಡಿ ಅಂತ ಹೆಸರು ಬತ್ತ.
ಹಾ ಹಾ. ಬಂದವ್ರಿ.
ಮೂರು.
ಶುಂಭ ನಿಶುಂಭನ ಹೊಡೆದು ಶಾಂಭವಿ ಅಂತ ಹೆಸರು ಬತ್ತ.
ಹಾ. ಶಾಂಭವಿ ಹಾ ಹಾ.
ಹಾ?
ಹಾ.
ಮತ್ತ ಬಂದಿರುವಂತ ಭಕ್ತರಕ ಅನ್ನ ನೀಡಿ ಅನ್ನಪೂರ್ಣೇಶ್ವರಿ ಅತ್ತ ನಾಮಕರಣ ಬತ್ತ.
ಹೌದಲ್ರಿ. ಭಕ್ತರಿಗೆ ಅನ್ನೆ ಹಾ ಅನ್ಸ್ಯಾಳ ಬಂದದವ.
ದಾನ ಮಾಡುದ್ರೊಳಗಾಗಿ ಮೊದಲ ಲಿಂಗಮಿದ್ದಳು, ದಾನ ಮಾಡುದ್ರೊಳಗೆ ಹೋಗಿ ಬರೇ ಒಂದು ಬುಟ್ಟಿ ಬಾಳೆಹಣ್ಣ, ಲಕ್ಷಾನ ಗಂಟ್ಲೆ ಬಂದಿರುವಂತ ಭಕ್ತರಿಗೆ ಬರೇ ಒಂದು ಬುಟ್ಟಿ ಬಾಳೆಹಣ್ಣ ಲಕ್ಷ ಮಂದಿ ಮಂದಿನೆಲ್ಲ ಅದು ಭಕ್ತಿ ಒಳಗ ಸಂಭಾಳಿಸ್ತು.
ಹಾ ಹಾ ಹಾ. ಅದು ಹೌದು. ಹೌದು. ಹೌದು.
ಅಂತ ಮಂದಿನೆಲ್ಲ ಬರೇ ಒಂದು ಬುಟ್ಟಿ ಬಾಳೆಹಣ್ಣು ಒಳಗ ಆ ಬಾಳೆಹಣ್ಣು ಕೊಡ್ಲಾತ್ರ ಮತ್ತೆ ಹೆಚ್ಚು ಎಕ್ಸ್ಟ್ರಾ ಉಳಿದು ಹೊತ್ತು ಮತ್ತೆ ಬುಟ್ಟ್ಯಾಗ.
ಹೌದು ಹೌದು ಹೌದು. ಉಳ್ದಾವ, ಹೆಚ್ಚಿಗೆ ಉಳ್ದಾವ.
ಹಂಗ ದಾನ ಮಾಡುದ್ರೊಳಗಾಗಿ ದಾನ ಮಾಡಿ ದಾನಮ್ಮ ಅನಸ್ಕೊಂಡ.
ಹೌದು. ಹೌದು. ಹೌದು, ದಾನಸುರ ದಾನಮ್ಮ
ಅನ್ನ ನೀಡಿ ಅನ್ನಪೂರ್ಣೇಶ್ವರಿ ಅನಸ್ಕೊಂಡ.
ಹೌದು.
ದಾನ ಮಾಡಿ ದಾನಮ್ಮ ಅನಸ್ಕೊಂಡ.
ಅನ್ಸ್ಕೊಂಡಾರ್ರಿ.
ಹಂಗ ನಮ್ಮ ಹೆಣ್ಣು ದೇವ್ರಿಗೆ ಹೆಂಗ ಹೆಸರು ಬಂದಾವಲ್ಲ, ಹಂಗ ನಿಮ್ಮ ಗಂಡ ದೇವ್ರ ಒಳಗ ಯಾರಿಗೆ ಏನು ಕೊಟ್ಟಿ, ಯಾರನ್ನ ಹೊಡೆದು ನಿನಗೆ ಯಾವ ಹೆಸರು ಬಂದೈತಿ?
ಹೌದು. ಬಂದಾವಲ್ರಿ. ಯಾರು ದಾನ ಮಾಡ್ಯಾರ? ಬಂದೈತಿ.
ನಮಗ್ ಹೆಂಗ ಹೆಸರು ಬಂದಾವಲ್ಲ?
ಹೌದು, ಹೌದು.
ದುರ್ಗಾ, ಕಾಳಿಕಾ, ಚಾಮುಂಡಿ, ಶಾಂಭವಿ, ಭದ್ರ, ತುಂಗ, ಯಮುನಾ, ಹಿಂಗ ನಾನಾ ತರ ಮತ್ತ ಅನ್ನಪೂರ್ಣೇಶ್ವರಿ, ದಾನಮ್ಮ,
ಕಾಳಿಕಾ, ಭದ್ರಿಕಾ, ಹೌದು. ಹಾ. ಹೌದು.
ಬಾಳ ನಾಮ.
ಒಂದೊಂದು ಮಾಡು ಕಾಯಕ ಒಂದೊಂದು ನಾಮಕರಣ ಬಂದಾವ.
ಬಂದವ ತಾಯಿಗೆ.
ನೀ ಯಾವ ಕಾರ್ಯ ಮಾಡಿ ನಿನಗೆ ಯಾವ ನಾಮಕರಣ ಬಂದೈತಿ ಬಂದ್ ಹೇಳ ಮುಂದಿನ
ಹಾ, ಹೇಳ್ತಾನಲ್ರಿ ಈಗ.
ಬೇಕಲ್ಲ.
ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಗಿರಿಜಾ ನಿನ್ನ ನಂಬಿ ಧನ್ಯರಾದೇನ, ಗಿರಿಜಾ ನಿನ್ನ ನಂಬಿ ಧನ್ಯರಾದೇನ.
ತಾಯಿ ನಿನ್ನ ನಂಬಿ ಧನ್ಯಳಾದೇನ.